ಜೈ ಜೈ ಭೀಮ್ ಬಾಬಾ ಜೈ.
ಈ ದಿನ ಹೊಸಕೋಟೆ ಪರಿವೀಕ್ಷಣಾಲಯದಲ್ಲಿ ಪತ್ರಿಕಾ ಹೇಳಿಕೆಯನ್ನಾಗಿ ಆಗಮಿಸಿರ್ತ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾದ ಆನೇಕಲ್ ಕೃಷ್ಣಪ್ಪ ಸಾರು, ಆದೂರು ದೇವರಾಜ್ ಅವರು, ಹಾಗೆ ಸಬ್ಬಂಗ್ಲ ರವಿಯವರು, ಪೂರ್ವ ತಾಲೂಕು ಗಣೇಶ್, ನಡವತ್ತಿ ಗೋವಿಂದ ಗೋವಿಂದ ಸ್ವಾಮಿಯವರು, ಹಾಗೆ ಚಿಕ್ಕಬನಹಳ್ಳಿ ಮುನಿರಾಜು, ನಡವತ್ತಿ ಮುನಿರಾಜು, ಚಿಕ್ಕಬನಹಳ್ಳಿ ರವಿಯವರು, ಹಾಗೆ ದೊಡ್ಡಬನಹಳ್ಳಿ ವೆಂಕಟೇಶು, ಎಲ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಸ್ವಾಗತ ಕೋರ್ತಾ, ಈ ಪತ್ರಿಕಾಗೋಷ್ಠಿನಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದೂರು ದೇವರಾಜ್ ಮತ್ತು ವಿಭಾಗೀಯ ಅಧ್ಯಕ್ಷರಾದ ಮಾದೇಶ್ ಮತ್ತು ಇತರೆ ವಿವಿಧ ಹಂತದ ಪದಾಧಿಕಾರಿಗಳು ಕೂಡ ಭಾಗವಹಿಸಿದ್ದಾರೆ. ಪ್ರಮುಖವಾಗಿ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಪಿ ಟಿ ಸಿ ಎಲ್ ಕಾಯ್ದೆ ವಿಚಾರವಾಗಿ. ಈಗ ಪಿ ಟಿ ಸಿ ಎಲ್ ಕಾಯ್ದೆ ಏನಾಗಿದೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಅಂದಿನ ಸರ್ಕಾರಗಳು ಜಾರಿಗೊಳಿಸ್ತು. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಲಕ್ಷಾಂತರ ಕುಟುಂಬಗಳಿಗೆ ಸರ್ಕಾರದಿಂದ ಉಚಿತವಾಗಿ ಮನ್ ಭೂಮಿಗಳನ್ನು ಮಂಜೂರು ಮಾಡಿದರು. ಆ ಮಂಜೂರು ಆದ ನಂತರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಅಲ್ಲದೆ ಹಿಂದೆ ಸಾವಿರದ ಒಂಬೈನೂರ ನಲವತ್ತು, ನಲವತ್ತೈದು, ಮೂವತ್ತೆರಡರಿಂದನೂ ಕೂಡ ಮಂಜೂರುಗಳಾಗಿದೆ. ಆ ಮಂಜೂರುಗಳ ಆಗಿರ್ತಕ್ಕಂಥ ಭೂಮಿಗಳನ್ನು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಪಿ ಟಿ ಸಿ ಎಲ್ ಕಾಯ್ದೆಯನ್ನು ರಾಜ್ಯ ಸರ್ಕಾರ ಜಾರಿಗೆ ತಂತು. ಆ ಪಿ ಟಿ ಸಿ ಎಲ್ ಕಾಯ್ದೆ ಪ್ರಮುಖವಾಗಿ ಏನು ಎಸ್ ಸಿ ಎಸ್ ಟಿ ಜನ ಜನಾಂಗದ ಸಮುದಾಯಕ್ಕೆ ಮಂಜೂರಾಗಿರ್ತಕ್ಕಂಥ ಭೂಮಿಗಳನ್ನು ಮಾರಾಟ ಮಾಡಬೇಕಂದ್ರೆ ಸರ್ಕಾರದ ಅನುಮತಿಯನ್ನು ಕಡ್ಡಾಯವಾಗಿ ಪಡಿಬೇಕು ಅನ್ನೋದನ್ನು ಪಿ ಟಿ ಸಿ ಎಲ್ ಕಾಯ್ದೆಯಲ್ಲಿ ಅಳವಡಿಸಿದ್ದಾರೆ. ಅದು ಹಿಂದೆ ಕೂಡ ಪಿ ಟಿ ಸಿ ಎಲ್ ಕಾಯ್ದೆ ಸೇಲ್ ಪರ್ಮಿಷನ್, ಮಾರಾಟದ ಅನುಮತಿ ಇಲ್ಲದೆ, ಅದು ಯಾವುದೇ ಮಾರಾಟದ ಅನುಮತಿ ಸರ್ಕಾರಕ್ಕೆ ಹೋಗಿಯೇ ಬರಬೇಕು. ಕೆಲವರು ತಪ್ಪು ತಿಳ್ಕೆ ತಪ್ಪು ತಿಳುವಳಿಕೆ ಇದೆ, ಡಿ ಸಿ ಎ ಸಿ ಅವರು ಕೊಟ್ಬಿಡ್ತಾರೆ, ಅವ್ರು ಯಾರಿಗೂ ಅಧಿಕಾರ ಇಲ್ಲ. ಥ್ರೂ ಅವ್ರ ಮೂಲಕ ಸರ್ಕಾರಕ್ಕೆ ಹೋಗಿ ಸರ್ಕಾರದ ಅನುಮತಿ ಪಡೀತಾರೆ. ಅವರಿಗೆ ಬೇರೆ ಕಂಡೀಷನ್ಸ್ಗಳಿದೆ, ಬೇರೆ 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 ಭೂಮಿಗಳನ್ನು ಕೂಡ ಅವರು ಪರ್ಚೇಸ್ ಮಾಡಬೇಕು. ಆ ಥರ ಕಂಡೀಷನ್ಗಳೆಲ್ಲ ಫುಲ್ಫಿಲ್ ಆದಮೇಲೆ ಸರ್ಕಾರದ ಅನುಮತಿ ಕೊಡುತ್ತೆ. ಆ ಅನುಮತಿ ಪಡ್ಕೊಂಡು ಭೂಮಿಯನ್ನು ಕ್ರಯಕ್ಕೆ ಪಡ್ಕೊಬೋದು, ಅದಕ್ಕೆ ಯಾವುದೇ ತೊಂದರೆ ಇಲ್ಲ. ಆದರೆ ಆ ಮಾರಾಟದ ಅನುಮತಿ ಇಲ್ಲದೆ ಅನೇಕ ಕಡೆ ಜಿ ಪಿ ಎ ಮೂಲಕ ಅಥವಾ ಭಾಳ ಕಡಿಮೆ ಹಣವನ್ನು ಅಥವಾ ಅವರನ್ನು ಶೋಷಣೆ ಮಾಡೋದ್ರ ಮೂಲಕ, ಆಮಿಷಗಳನ್ನು ಒಡ್ಡೋದ್ರ ಮೂಲಕ ಇಡೀ ರಾಜ್ಯದಲ್ಲಿ ಏನು ಉಳ್ಳವರು ಮತ್ತು ಇತರೆ ಸಮುದಾಯದವರು ಕೆಲವು ಸಂದರ್ಭಗಳಲ್ಲಿ ಬೆದರಿಕೆ ಒತ್ತಡಗಳ ಮೂಲಕ ಕಬಳಿಸಿರ್ತಕ್ಕಂಥ ಭೂಮಿಗಳಿದೆ. ಆ ಭೂಮಿಗಳ ಪೂರಕವಾಗಿ ಏನು ಉಪವಿಭಾಗಾಧಿಕಾರಿಗಳ ಒಂದು ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲನ್ನು ಮಾಡಿಕೊಂಡು ಸುಮೋಟೋ ಅಧಿಕಾರ ಕೂಡ ಕಾಯ್ದೆಯಲ್ಲಿದೆ. ಉಪವಿಭಾಗಾಧಿಕಾರಿಗಳು ವಾಲಂಟ್ರಿಯಾಗಿ ಕೇಸ್ಗಳನ್ನು ಪ್ರಕರಣಗಳನ್ನ ಅವರೇ ದಾಖಲು ಮಾಡಿಕೊಂಡು ಶೋಷಿತ ಸಮುದಾಯಗಳವರಿಗೆ ಆ ಭೂಮಿಗಳನ್ನು ಮರುಮಂಜೂರು ಮಾಡಿ ಅವರಿಗೆ ವರ್ಗಾವಣೆ ಮಾಡಬೇಕಂತ ಕೂಡ ಆ ಕಾಯ್ದೆಯಲ್ಲಿ ಇದೆ. ಆದರೆ ಅನೇಕರು ಅದು ಮಾಡಲ್ಲ. ಏನು ಜನರೇ ಸ್ವಹಿತಾಸಕ್ತಿಯಿಂದ ಪ್ರಕರಣಗಳು ದಾಖಲು ಮಾಡಿಕೊಂಡು ಅನೇಕ ಆದೇಶಗಳು ಮಾಡ್ಕೊತಾ ಬರ್ತಾಯಿದ್ರು. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಏನಾಯಿತು, ಎರಡು ಸಾವಿರ ಹದಿನೇಳು ಭಾರತ ದೇಶದ ಶ್ರೇಷ್ಠ ನ್ಯಾಯಾಲಯದ ಒಂದು ಸಿಂಗಲ್ ಬೆಂಚು, ಸಿಂಗಲ್ ಬೆಂಚಲ್ಲಿ ನೆಕ್ಕಂಟಿ ರಾಮಲಕ್ಷ್ಮಿ ರಾಜ್ಯ ಸರ್ಕಾರ ವರ್ಸಸ್ ಪ್ರಕರಣದಲ್ಲಿ ಕರ್ನಾಟಕ ರಾಜ್ಯದ ಅದು, ಅದರಲ್ಲಿ ಒಂದು ಆದೇಶವನ್ನು ಶ್ರೇಷ್ಠ ನ್ಯಾಯಾಲಯ ಮಾಡುತ್ತೆ. ಆ ಆದೇಶದಲ್ಲಿ ಪ್ರಮುಖವಾಗಿ ರೆಸ್ಪಾನ್ಸಿಬಲ್ ಟೈಮ್ ಅಂತಾರೆ, ಸಮುಚಿತ ಸಮಯದೊಳಗೆ ಅರ್ಜಿ ಸಲ್ಲಿಸಬೇಕು, ಇಲ್ಲ ಅಂದರೆ ಏನು ಮರುಮಂಜೂರಾತಿ ಕೇಳಿದರೆ ಅವರ ಅರ್ಜಿಗಳನ್ನು ಅಲೋ ಮಾಡೋಂಗಿಲ್ಲ ಅಂತ ಮಾಡಿಬಿಡ್ತಾರೆ. ಅದಾದ ನಂತರ ಬಹುಶಃ ಕರ್ನಾಟಕದ ಉಚ್ಚ ನ್ಯಾಯಾಲಯ ಇರ್ಬೋದು, ಇಡೀ ರಾಜ್ಯದ ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯಗಳಲ್ಲಿ ಈ ಒಂದು ಸುಪ್ರೀಂ ಕೋರ್ಟ್ನ ನೆಕ್ಕಂಟಿ ರಾಮಲಕ್ಷ್ಮಿ ಪ್ರಕರಣವನ್ನೇ ಉಲ್ಲೇಖ ಮಾಡಿ ಸಾವಿರಾರು ಪ್ರಕರಣಗಳನ್ನ ವಜಾ ಮಾಡ್ತಾರೆ. ಈ ವಜಾ ಮಾಡಿದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಭಾರತೀಯ ಜನತಾ ಪಕ್ಷ ಆಡಳಿತದಲ್ಲಿತ್ತು. ಆಗ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತ ಚಳುವಳಿಗಳ ರಾಜ್ಯ ನಾಯಕರು ಸಭೆಯನ್ನು ಮಾಡಿ ಈ ವಿಚಾರವನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕು, ಇಲ್ಲ ಅಂದರೆ ಕೋ ಲಕ್ಷಾಂತರ ದಲಿತ ಕುಟುಂಬಗಳಿಗೆ ಅನ್ಯಾಯ ಆಗುತ್ತೆ ಅನ್ನೋ ಒಂದು ವಿಚಾರವನ್ನು ಚರ್ಚೆ ಮಾಡಿ ಫ್ರೀಡಂ ಪಾರ್ಕಲ್ಲಿ ಇನ್ನೂರ ಹತ್ತು ದಿನ ಕಂಟಿನ್ಯೂಷನ್ ಆಗಿ ಧರಣಿಯನ್ನು ನಾವು ಮಾಡಿದ್ವಿ. ಆ ಮಾಡಿದಂಥ ಸಂದರ್ಭದಲ್ಲಿ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಏನು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದ ವಿರೋಧ ಪಕ್ಷದ ನಾಯಕರಾಗಿದ್ದರು. ಅವರು ಮತ್ತು ಜಾರಕಿಹೊಳಿಯವರು ಮತ್ತು ಎಸ್ ಸಿ ಮಹಾದೇವಪ್ಪ, ಆಗ ಮಂತ್ರಿಗಳಾಗಿರಲಿಲ್ಲ ಅವರು. ಅವರು ನಮ್ಮ ಫ್ರೀಡಂ ಪಾರ್ಕ್ಗೆ ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಆವತ್ತು ಒಂದು ವಾಗ್ದಾನವನ್ನು ಮುಖ್ಯಮಂತ್ರಿ ಈಗಿನ ಮುಖ್ಯಮಂತ್ರಿಗಳು ಆವತ್ತು ವಾಗ್ದಾನವನ್ನು ಕೊಡ್ತಾರೆ. ವಿಶೇಷವಾಗಿ ಪಿ ಟಿ ಸಿ ಎಲ್ ಕಾಯ್ದೆ ಏನಿದೆ ಇದಕ್ಕೆ ಸಮಗ್ರ ಬದಲಾವಣೆಯನ್ನು ನಾವು ತರ್ತೇವೆ. ನೀವು ಕಾಂಗ್ರೆಸ್ ಅಂದಿನ ಸಂದರ್ಭದಲ್ಲಿ ಒಂದು ಎರಡು ಮೂರು ತಿಂಗಳು ಚುನಾವಣೆ ಇತ್ತು.
ರಾಜ್ಯ ಮಟ್ಟಕ್ಕೆ ಇಡೀ ರಾಜ್ಯದಲ್ಲಿ ವಿಧಾನಸಭೆಗಳ ಎರಡು ಮೂರು ತಿಂಗಳಲ್ಲಿ ಚುನಾವಣೆಗಳು ಇದ್ದಂಥ ಸಂದರ್ಭದಲ್ಲೇ ಆಗ ಅವರು ಒಂದು ಮನವಿಯನ್ನು ಮಾಡ್ಕೊತಾರೆ, ನೀವೆಲ್ಲ ದಲಿತ ಸಂಘಟನೆಗಳ ರಾಜ್ಯ ನಾಯಕರು ಇಡೀ ರಾಜ್ಯದಲ್ಲಿ ನಮ್ಮನ್ನು ಬೆಂಬಲಿಸಿದ್ರೆ ಆ ಸಮುದಾಯವನ್ನು ಕಾಂಗ್ರೆಸ್ ಪಕ್ಷ ಬೆಲ್ ಬೆಂಬಲಿಸೋ ಹಂಗೆ ನೀವೆಲ್ಲರೂ ಕೂಡ ಮಾಡಬೇಕು. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಮೊಟ್ಟ ಮೊದಲನೇ ಬಾರಿಗೆ ನಾವು ಪಿ ಟಿ ಸಿ ಎಲ್ ಕಾಯ್ದೆಗೆ ಸಮಗ್ರವಾಗಿ ತಿದ್ದುಪಡಿಯನ್ನು ತರ್ತೇವೆ ಅನ್ನೋ ಒಂದು ವಾಗ್ದಾನವನ್ನು ಹೇಳಿದರು. ಅದೇ ರೀತಿ ಎಲ್ಲ ದಲಿತ ಚಳುವಳಿಯ ಮುಂಚೂಣಿ ನಾಯಕರು ಎಲ್ಲ ಕಡೆ ಇಡೀ ರಾಜ್ಯಾದ್ಯಂತಲ್ಲಿ ಪ್ರವಾಸ ಮಾಡಿ ಎಲ್ಲ ದಲಿತ ಸಮುದಾಯದವರು ಕೂಡ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಂಗೆ ಮಾಡಿದ್ರು. ಎಲ್ಲರೂ ಕೂಡ ಬೆಂಬಲಿಸಿದಂಗೆ ನೂರ ಮೂವತ್ತೈದು ಎಮ್ ಎಲ್ ಎಗಳು ಆರಿಸಿ ಬಂದರು. ಆ ಬಂದ ನಂತರ ಏನು ಈಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಆಯ್ಕೆ ಆಗ್ತಾರೆ. ಮೊಟ್ಟ ಮೊದಲನೇ ಬಾರಿಗೆ ಕ್ಯಾಬಿನೆಟ್ನಲ್ಲಿ ಈ ಪಿ ಟಿ ಸಿ ಎಲ್ ಕಾಯ್ದೆಯ ವಿಚಾರವಾಗಿ ವಿಚಾರವನ್ನು ಮಂಡಿಸಿ ಅದಕ್ಕೆ ತಿದ್ದುಪಡಿಯನ್ನು ತರ್ತಾರೆ ಎರಡು ಸಾವಿರ ಇಪ್ಪತ್ತ ಮೂರರಲ್ಲಿ. ಆ ಇಪ್ಪತ್ತ್ಮೂರರಲ್ಲಿ ಏನು ತಿದ್ದುಪಡಿಯನ್ನು ತರ್ತಾರೆ, ಅದು ತಿದ್ದುಪಡಿನಲ್ಲಿ ವಿಶೇಷವಾಗಿ ಪ್ರಮುಖವಾಗಿ ಒಂದು ಪಾಯಿಂಟನ್ನು ಸೇರಿಸ್ತಾರೆ. ಏನದರಲ್ಲಿ ಕಾಲಮಿತಿ ಇಲ್ಲ, ನಾವು ಪ್ರಕರಣಗಳನ್ನು ದಾಖಲು ಮಾಡ್ಕೊಳೋದಕ್ಕೆ ಕಾಲಮಿತಿ ಇಲ್ಲ ಅನ್ನೋ ಒಂದು ವರ್ಡನ್ನು ಅಲ್ಲಿ ಸೇರಿಸ್ತಾರೆ. ಅದಾದ ನಂತರ ಕೆಲವಾರು ನ್ಯಾಯಾಲಯಗಳು, ಉಪವಿಭಾಗಾಧಿಕಾರಿಗಳು, ಜಿಲ್ಲಾಧಿಕಾರಿಗಳ ನ್ಯಾಯಾಲಯಗಳು ಆದೇಶಗಳನ್ನು ಮಾಡ್ತಾ ಬಂದರು. ಈಗ ಮಾಡ್ತಕ್ಕಂಥ ಸಂದರ್ಭದಲ್ಲೇ ನವಂಬರಲ್ಲಿ ಇಪ್ಪತ್ತೈದು, ಇದೇ ವರ್ಷದಲ್ಲಿ ಇಪ್ಪತ್ತ ನಾಲ್ಕನೇ ಇಸ್ವಿನಲ್ಲಿ ನವಂಬರ್ ಇಪ್ಪತ್ತೈದು ಹನ್ನೊಂದು ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಒಂದು ಸುಮಾರು ಮೂವತ್ತು ನಲವತ್ತು ಆದೇಶಗಳನ್ನು ಮಾಡಿಬಿಡ್ತಾರೆ. ಅದರಲ್ಲಿ ಒಂದು ಎರಡು ಮೂರು ಇದೆ, ಇಲ್ಲಿ ನಾನು ತಂದಿದ್ದೇನೆ. ಮುಖ್ಯ ನ್ಯಾಯಾಧೀಶರು ಆದೇಶ ಮಾಡಿರ್ತಕ್ಕಂಥದ್ದು ಪ್ರಮುಖವಾಗಿ ಇಲ್ಲ, ಪಿ ಟಿ ಸಿ ಎಲ್ ಕಾಯ್ದೆ ಏನು ಇದರಲ್ಲಿ ಉಲ್ಲೇಖ ಮಾಡಿದ್ದಾರೆ, ನೆಕ್ಕಟ್ಟಿ ರಾಮಲಕ್ಷ್ಮಿದು ಉಲ್ಲೇಖ ಮಾಡಿದ್ದಾರೆ, ರಾಜ್ಯ ಸರ್ಕಾರ ಪಿ ಟಿ ಸಿ ಎಲ್ ಕಾಯ್ದೆಗೆ ತಿದ್ದುಪಡಿ ಮಾಡಿರ್ತಕ್ಕಂಥ ಒಂದು ವಿಚಾರವನ್ನು ಕೂಡ ಉಲ್ಲೇಖ ಮಾಡಿ, ಆದರೆ ಇದಕ್ಕೆ ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಸಿಂಗಲ್ ಬೆಂಚಲ್ಲಿ ಮಾಡಿರ್ತಕ್ಕಂಥ ನೆಕ್ಕಟ್ಟಿ ರಾಮಲಕ್ಷ್ಮಿ ಪ್ರಕರಣವನ್ನು ಉಲ್ಲೇಖ ಮಾಡಿ ಇದು ಪಿ ಟಿ ಸಿ ಎಲ್ ಕಾಯ್ದೆಗೆ ಬರೋದಿಲ್ಲ ಅನ್ನೋ ಒಂದು ವಿಚಾರವನ್ನು ಇಟ್ಟು ಅರ್ಜಿಗಳನ್ನು ವಜಾ ಮಾಡಿದ್ದಾರೆ. ಇದರಲ್ಲಿ ಸುಮಾರು ಮೂವತ್ತು ನಲವತ್ತು ಅರ್ಜಿಗಳನ್ನ ವಜಾ ಮಾಡಿದ್ದಾರೆ. ಅದರ ಜೊತೆಗೆ ಧಾರವಾಡ ಬೆಂಚಿನ ಒಂದು ಡಿವಿಷನಲ್ ಬೆಂಚು ಅವರು ಕೂಡ ಒಂದು ಪ್ರಕರಣದಲ್ಲಿ ಆದೇಶವನ್ನು ಮಾಡಿಬಿಟ್ಟಿದ್ದಾರೆ. Guramma versus state of Karnataka ಅವರು ಕೂಡ ಒಂದು ಆದೇಶವನ್ನು ಮಾಡಿದ ನಂತರ ಆ ಎರಡೂ ಆದೇಶಗಳನ್ನ ಉಲ್ಲೇಖ ಮಾಡಿ ಚೀಫ್ ಸೆಕ್ರೆಟರಿ ಮತ್ತು ಡಿವಿಷನಲ್ ಬೆಂಚು ಕರ್ನಾಟಕದಲ್ಲಿ ಕೂಡ ಒಂದು ಮೂವತ್ತು ನಲವತ್ತು ಆದೇಶಗಳನ್ನ ಮಾಡಿಬಿಟ್ಟಿದ್ದಾರೆ. ಈ ಆದೇಶಗಳು ಮಾಡಿದ ನಂತರ ಈಗೇನಾಗ್ತಾ ಇದೆ, ಈಗ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ಪ್ರಕರಣಗಳು ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯಗಳಲ್ಲಿ ದಾಖಲಾಗಿರ್ತಕ್ಕಂಥ ಪ್ರಕರಣಗಳನ್ನು ಈಗೆಲ್ಲ ಕೂಡ ವಜಾ ಮಾಡುವಂಥ ಸಂದರ್ಭ ಇದೆ. ಯಾಕಂದರೆ ಸುಪ್ರೀಂ ಹೈಕೋರ್ಟೇ ಮಾಡಿರೋದ್ರಿಂದ ಈ ಆದೇಶವನ್ನು ಉಲ್ಲೇಖ ಮಾಡಿ ಇದನ್ನು ಇಮಿಡಿಯೇಟ್ ವಜಾ ಮಾಡುವಂಥ ಸಂದರ್ಭಗಳಿರೋದ್ರಿಂದ ನಮ್ಮ ಒತ್ತಾಯ ಈಗಾಗಲೇ ಏನು ಕಂದಾಯ ಸಚಿವರನ್ನ ಭೇಟಿ ಮಾಡಿ ನಮ್ಮ ಹೋರಾಟದ ಮೂಲಕ ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಆ ಮನವಿನಲ್ಲಿ ಪ್ರಮುಖವಾಗಿ ಏನೀಗ ಉಚ್ಚ ನ್ಯಾಯಾಲಯ ಮಾಡಿರ್ತಕ್ಕಂಥ ಆದೇಶಗಳೇನಿದೆ, ಈ ಆದೇಶಗಳಿಗೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಶೀಘ್ರವಾಗಿ ತಡೆಯಾಜ್ಞೆಯನ್ನು ತರ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ರಾಜ್ಯ ಸರ್ಕಾರ ತಿದ್ದುಪಡಿ ಆದೇಶವನ್ನು ಮಾಡಿರ್ತಕ್ಕಂಥದ್ದನ್ನು ಯಥಾವತ್ತಾಗಿ ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶ ಬರೋಂಗೆ ಮಾಡೋದಕ್ಕೆ ಮಾನ್ಯ ಈ ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು, ಅದರಲ್ಲಿ ವಿಶೇಷವಾಗಿ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಮತ್ತು ಕಾನೂನು ಸಚಿವರು, ಜೊತೆಗೆ ಸಮಾಜ ಕಲ್ಯಾಣ ಸಚಿವರು ಭಾಳ ಮುತುವರ್ಜಿಯನ್ನು ವಹಿಸಿ ತಕ್ಷಣ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅವರ ಮಟ್ಟದಲ್ಲಿ ಉನ್ನತ ಮಟ್ಟದ ಹಿರಿಯ ನ್ಯಾಯ ವಕೀಲರನ್ನ, ಸುಪ್ರೀಂ ಕೋರ್ಟಲ್ಲಿರ್ತಕ್ಕಂಥ ಹಿರಿಯ ವಕೀಲರನ್ನ ಒಂದು ತಂಡವನ್ನು ರಚನೆ ಮಾಡಿ ಆ ತಂಡಕ್ಕೆ ಪಿ ಟಿ ಸಿ ಎಲ್ ಕಾಯ್ದೆ ಪೂರ್ವಕವಾಗಿ ಏನು ಅದರ ಮಾನದಂಡಗಳು ಪ್ರತಿಯೊಂದು ಚರ್ಚೆಯನ್ನು ಮಾಡಿ ಸುಪ್ರೀಂ ಕೋರ್ಟಲ್ಲಿ ಆದೇಶ ಮಾಡೋಂಗೆ ಮಾಡಬೇಕಾಗತ್ತೆ. ಒಂದು ಸುಪ್ರೀಂ ಕೋರ್ಟಲ್ಲಿ ಆದೇಶ ಮಾಡೋಂಗೆ ಸರ್ಕಾರ ಮಾಡಿದ್ರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ದಲಿತ ಕುಟುಂಬಗಳೇನಿದೆ ಅವರ ಒಂದು ನಿರ್ವಹಣೆ ಇರ್ಬೋದು, ಜೀವನ ನಿರ್ವಹಣೆ ಇರ್ಬೋದು, ಮತ್ತು ಅವರ ಕುಟುಂಬಗಳ ವಿದ್ಯಾಭ್ಯಾಸ ಇರ್ಬೋದು, ಮತ್ತು ಸ್ವಲ್ಪ ಮಟ್ಟಕ್ಕೆ ಆರ್ಥಿಕ ಸಬಲತೆಗಳನ್ನಿರ್ಬೋದು, ಬೆಳೆಗಳನ್ನು ಬೆಳೆಯೋದ್ರ ಮೂಲಕ ಆ ಮೂಲಕ ಎಲ್ಲ ರೀತಿಯಲ್ಲಿ ಅವರಿಗೆ ಅನುಕೂಲ ಆಗುತ್ತೆ. ಇದು ಮಾಡಿಲ್ಲ ಅಂದರೆ ಬಹುಶಃ ಈಗಾಗಲೇ ಅನೇಕ ಈ ಉಚ್ಚ ನ್ಯಾಯಾಲಯದ ಆದೇಶಗಳನ್ನ ಇಟ್ಕೊಂಡು ಅನೇಕ ಕಡೆ ವಜಾ ಮಾಡ್ತಾ ಇದ್ದಾರೆ. ಜನರು ಕೂಡ ಇವತ್ತು ದಲಿತ ಸಮುದಾಯ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಇಡೀ ರಾಜ್ಯದಲ್ಲಿ ಎಲ್ಲರೂ ಕೂಡ ಹೋರಾಟಗಳಿಗೆ ಬೆಂಬಲಿಸಬೇಕು, ಅವರೆಲ್ಲರೂ ಕೂಡ ಹೋರಾಟಗಳಿಗೆ ತೊಡಗಿಸ್ಕೊಬೇಕು, ಹೋರಾಟಗಳಲ್ಲಿ ತೊಡಗಿಸ್ಬೇಕು ಅನ್ನೋ ಮನ್ ಮನವಿಯನ್ನು ಕೂಡ ನಿಮ್ಮ ಮೂಲಕ ಮಾಡ್ತೇನೆ. ಮತ್ತು ರಾಜ್ಯ ಸರ್ಕಾರ ಏನು ಮುಖ್ಯಮಂತ್ರಿಗಳೇನಿದ್ದಾರೆ ಅವರು, ಕಂದಾಯ ಸಚಿವರು ಭಾಳ ಗಂಭೀರವಾಗಿ ಪರಿಗಣಿಸಿ ಶೀಘ್ರವಾಗಿ ಒಂದು ಸಭೆಯನ್ನು ಅವರ ಹಂತದಲ್ಲಿ ಮಾಡಿ ಹಿರಿಯ ಮತ್ತು ನುರಿತ ನ್ಯಾಯವಾದಿಗಳ ತಂಡ ರಚನೆ ಮಾಡಿ ಈ ಎಲ್ಲವನ್ನು ಕೂಡ ಬಗೆಹರಿಸಬೇಕು ಅನ್ನೋ ಒಂದು ಒತ್ತಾಯವನ್ನು ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳನ್ನ ನಾನು ಪ್ರಜಾ ವಿಮೋಚನಾ ಚಳುವಳಿಯಿಂದ ಒತ್ತಾಯ ಮಾಡ್ತೇನೆ. ಮತ್ತು ನೀವೇನಾದರೂ ನೆಗ್ಲಿಜೆನ್ಸಿ ಮಾಡಿದ್ರೆ ಈ ರಾಜ್ಯದಲ್ಲಿ ಪಕ್ಷಗಳನ್ನೇ ಬದಲಾವಣೆ ಮಾಡುವಂಥ ಶಕ್ತಿ ದಲಿತ ಸಮುದಾಯಕ್ಕೆ ಇದೆ. ಒಂದು ಕೋಟಿ ಎಂಟು ಲಕ್ಷ ಇರ್ತಕ್ಕಂಥ ದಲಿತ ಸಮುದಾಯ ನಂಬರ್ ಒನ್ ಸ್ಥಾನದಲ್ಲಿ ಈಗಾಗಲೇ ಕರ್ನಾಟಕದಲ್ಲಿ ಇದೆ. ಅದು ಜನಗಣತಿ ಕೂಡ ಅದು ಬಿಡುಗಡೆ ಮಾಡಿಲ್ಲ. ಅದು ಮುಂದಿನ ದಿನಗಳಲ್ಲಿ ಅದು ಬಿಡುಗಡೆ ಮಾಡಬೇಕಂತ ನಾವು ಹೋರಾಟಗಳನ್ನು ಪ್ರಾರಂಭ ಮಾಡ್ತೀವಿ. ಏನು ಭಾರತೀಯ ಜನತಾ ಪಕ್ಷವನ್ನು ಬದಲಾಯಿಸಿ ಕಾಂಗ್ರೆಸ್ ಪಕ್ಷವನ್ನು ಆಡಳಿತಕ್ಕೆ ತಂದಿರತಕ್ಕಂಥ ಈ ಒಂದು ಸಂದರ್ಭದಲ್ಲಿ ನೀವು ತಿದ್ದುಪಡಿಯೇನೋ ಮಾಡಿದ್ದೀರಿ, ಆದರೆ ಅದು ಸಮಗ್ರವಾಗಿ ಇಲ್ಲ, ಸಮಗ್ರವಾಗಿ ಇಲ್ಲ ಅನ್ನೋ ಒಂದು ವಿಚಾರವನ್ನು ಈ ರಾಜ್ಯದ ನ್ಯಾಯಾಧೀಶರು ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ನೀವು ಉನ್ನತ ಮಟ್ಟದ ಮೇಲುಮಟ್ಟದ ಸಭೆಯನ್ನು ಭಾಳ ಶೀಘ್ರವಾಗಿ ಮಾಡಿ ಕಾಲಮಿತಿ ಇಲ್ಲ ಅನ್ನೋ ಒಂದು ವಿಚಾರವನ್ನು ನೀವು ಏನು ಮಾಡಿದ್ದೀರಿ ತಿದ್ದುಪಡಿಯನ್ನು, ಇದು ಯಥಾವತ್ತು ಜಾರಿಗೆ ತರೋದಕ್ಕೆ ಭಾಳ ಕಠಿಣವಾದ ಭಾಳ ಶೀಘ್ರವಾಗಿ ತೀರ್ಮಾನ ಕೈಗೊಳ್ಳಬೇಕು. ನೀವೇನಾದರೂ ಕೈಗೊಂಡಿಲ್ಲದ್ರೆ, ನಿಧಾನಗತಿ ಅನುಸರಿಸಿದ್ರೆ, ನಿರ್ಲಕ್ಷ್ಯ ಅನುಸರಿಸಿದ್ರೆ ಖಂಡಿತ ಪ್ರಜಾ ವಿಮೋಚನಾ ಚಳುವಳಿ ಅಲ್ಲ, ಇಡೀ ರಾಜ್ಯದಲ್ಲಿ ಅನೇಕ ಭಾಗಗಳಲ್ಲಿ ನಾವು ಹೋರಾಟಗಳನ್ನು ಪ್ರಾರಂಭ ಮಾಡ್ತೇವೆ. ಮತ್ತು ಈ ಹೋರಾಟಗಳಿಗೆ ಖಂಡಿತ ಪ್ರತಿ ಗ್ರಾಮ, ಹೋಬಳಿ, ತಾಲೂಕುಗಳಿಂದ ಸಾವಿರಾರು ದಲಿತ ಕುಟುಂಬಗಳು ಕೂಡ ಬೆಂಬಲಿಸುವಂಥ ಸಂದರ್ಭ ಇರೋದರಿಂದ ಈ ಆದೇಶದಿಂದ ಇಡೀ ರಾಜ್ಯದಲ್ಲಿ ಲಕ್ಷಾಂತರ ಕುಟುಂಬಗಳಿಗೆ ಇವತ್ತು ಭಾಳ ಆರ್ಥಿಕ ಸಬಲತೆ ಇಲ್ಲದೆ ಕಿರುಕುಳ ಮತ್ತು ತೊಂದರೆ ಆಗುವ ಸಂದರ್ಭ ಇರೋದರಿಂದ ಗಂಭೀರವಾಗಿ ಪರಿಗಣಿಸಬೇಕು ಅನ್ನೋ ಒಂದು ಒತ್ತಾಯವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ರಾಜ್ಯ ಸರ್ಕಾರವನ್ನು ನಾನು ಒತ್ತಾಯ ಮಾಡ್ತೇನೆ. ಮತ್ತು ವಿಶೇಷವಾಗಿ ನೀವು ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶ ಮಾಡಿಸಿದ್ರೆ ಸಾಕು. ಈಗಾಗಲೇ ಏನು ಉಚ್ಚ ನ್ಯಾಯಾಲಯದಲ್ಲಿ ಆಗಿರ್ತಕ್ಕಂಥ ಆದೇಶಗಳು ಏನಿದೆ, ಒಂದು ನಲವತ್ತೈವತ್ತು ಆದೇಶಗಳಾಗ್ಬಿಟ್ಟಿದೆ. ನಾನು ಒಬ್ಬ ಸುಪ್ರೀಂ ಕೋರ್ಟ್ನ ಅಡ್ವೊಕೇಟನ್ನು ಕೇಳಿದ್ದಕ್ಕೆ ನೋಡಿ, ಒಂದು ಆದೇಶವನ್ನು ಸುಪ್ರೀಂ ಕೋರ್ಟಲ್ಲಿ ಈಗ ಆದೇಶಗಳನ್ನ ಹಾಕಲೇಬೇಕಾಗುತ್ತೆ, ಅಪೀಲ್ ಹಾಕಬೇಕು ಸುಪ್ರೀಂ ಕೋರ್ಟಲ್ಲಿ. ಆದರೆ ಇಂಡಿವಿಜುವಲ್ ಆಗಿ ದಲಿತ ಕುಟುಂಬ ಎಲ್ಲಾಗ್ತಾರೆ? ಹದಿನೈದು ಲಕ್ಷ ರೂಪಾಯಿ ಕೇಳಿದ್ರು ಒಂದು ಪಿ ಎಲ್ ಹಾಕಕ್ಕೆ. ಈ ಏನೋ ಕೋರ್ಟಿನ ಇದು ಎಷ್ಟಿದೆ, ಇಪ್ಪತ್ತೆಂಟು ಗುಂಟೆ, ಮೂವತ್ತೈದು ಗುಂಟೆ, ಒಂದು ಎಕರೆ ಇರ್ತಕ್ಕಂಥದ್ದಕ್ಕೆ ನಾವು ಅಪೀಲ್ ಸುಪ್ರೀಂ ಕೋರ್ಟಲ್ಲಿ ಹಾಕೋದಕ್ಕೆ ಹದಿನೈದು ಲಕ್ಷ ಕೊಡಿ ಅಂತ ಕೇಳಿದ್ರು. ಎಷ್ಟು ಕುಟುಂಬಗಳು ಕೊಡೋದಕ್ಕೆ ಸಾಧ್ಯ ಇದೆ? ಇವತ್ತು ಭಾಳ ಬಡತನದಲ್ಲಿರ್ತಕ್ಕಂಥ ಲಕ್ಷಾಂತರ ಕುಟುಂಬಗಳು ಲಕ್ಷಾಂತರ ರೂಪಾಯಿ ಹಣವನ್ನು ಒದಗಿಸುವಂಥ ಸಾಧ್ಯತೆ ಇಲ್ಲ. ಹಂಗಾಗಿ ಈ ರಾಜ್ಯದ ಏನು ಸಮಾಜ ಕಲ್ಯಾಣ ಸಚಿವರು ಎಚ್ ಸಿ ಮಹದೇವಪ್ಪನವರು ಕೂಡ ನಾವು ಬಹುಶಃ ಸೋಮವಾರ ಮುಖ್ಯಮಂತ್ರಿಗಳು ಮತ್ತು ಎಚ್ ಸಿ ಮಹದೇವಪ್ಪ ಸಮಾಜ ಕಲ್ಯಾಣ ಸಚಿವರು ಮತ್ತು ಕಂದಾಯ ಸಚಿವರಿಗೆ ಹೋರಾಟದ ಮೂಲಕ ಮನವಿಯನ್ನು ಕೊಡೋದಕ್ಕೂ ಕೂಡ ನಾವು ತೀರ್ಮಾನ ಮಾಡಿದ್ದೇವೆ. ಸೋಮವಾರ ಕೊಟ್ಟ ನಂತರ ಅವರೇನಾದರೂ ಬೇಗ ಮಾಡಿಲ್ಲ ಅಂದರೆ ಖಂಡಿತ ಸರ್ಕಾರದ ವಿರುದ್ಧನೇ ಹೋರಾಟವನ್ನು ಮಾಡ್ತಕ್ಕಂಥ ತೀರ್ಮಾನವನ್ನು ನಾವು ಸಭೆಯಲ್ಲಿ ಚರ್ಚೆ ಮಾಡಿ ತೀರ್ಮಾನವನ್ನು ಕೈಗೊಳ್ಳಬೇಕಾಗುತ್ತೆ ಅನ್ನೋ ಒಂದು ವಿಚಾರವನ್ನು ಹೇಳ್ತಾ ಈ ಬ ಈ ಬಗ್ಗೆ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅನ್ನೋ ಒಂದು ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಜಿಲ್ಲೆ ಹೊಸಕೋಟೆ ತಾಲೂಕು ತಾಲೂಕು ಸಮಿತಿ ವತಿಯಿಂದ
ರಾಜ್ಯ ಸಮಿತಿ.
ರಾಜ್ಯ ಸಮಿತಿ ವತಿಯಿಂದ ಪಿ ಟಿ ಸಿ ಎಲ್ ಕಾಯ್ದೆ ದಲಿತರ ವಿರುದ್ಧ ನ್ಯಾಯಾಲಯಗಳಲ್ಲಿ ತೀರ್ಪುಗಳು ಬರುತ್ತಿರುವಂಥ ಸಂದರ್ಭದಲ್ಲಿ ಪ್ರಜಾ ವಿಮೋಚನ ಚಳುವಳಿ ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪಿ ಟಿ ಸಿ ಎಲ್ ಕಾಯ್ದೆ ಕಾಯ್ದೆ ಪ್ರಕಾರ ಹೋರಾಟಗಳನ್ನು ಈಗಾಗಲೇ ಪ್ರಾರಂಭ ಮಾಡಿದೆ. ಪಿ ಟಿ ಸಿ ಎಲ್ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಏನು ಈ ರಾಜ್ಯದಲ್ಲಿ ಶೋಷಿತ ವರ್ಗ ಮತ್ತು ಜಾತಿ ವ್ಯವಸ್ಥೆಯಲ್ಲಿ ಅಸ್ಪೃಶ್ಯತ ವ್ಯವಸ್ಥೆಯಲ್ಲಿ ತಾಂಡವಾಡ್ತಿದ್ದಂಥ ಈ ರಾಜ್ಯದಲ್ಲಿ ದಲಿತ ಸಮುದಾಯಗಳು ಬಹಳ ಘೋರವಾದಂಥ ಕಡು ಬಡತನದಲ್ಲಿ ಇರುವಂಥ ಸಂದರ್ಭದಲ್ಲಿ ಅಂದಿನ ಸರ್ಕಾರ ದಲಿತ ಸಮುದಾಯದ ಅನೇಕ ಮುಖಂಡರುಗಳು ತ್ಯಾಗ ಬಲಿದಾನಗಳ ಮುಖಾಂತರ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಒಂದು ಪಿ ಟಿ ಸಿ ಎಲ್ ಕಾಯ್ದೆ ಜಾರಿಗೆ ತಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಒಂದು ಅನುಕೂಲ ಆಗುತ್ತೆ. ಯಾವ ರೀತಿ ಅಂದರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಹತ್ರ ಭೂಮಿನೇ ಇರೋದಿಲ್ಲ ಈ ರಾಜ್ಯದಲ್ಲಿ. ಹಾಗಾಗಿ ಸರ್ಕಾರ ತೀರ್ಮಾನ ಮಾಡಿ ಅವರಿಗೆ ದಲಿತ ಸಮುದಾಯದವರಿಗೆ ಭೂಮಿಗಳನ್ನು ಕೊಟ್ಟಾಗ ಎಲ್ಲೋ ಒಂದು ರೀತಿಯಲ್ಲಿ ಅವರು ಕೃಷಿ ಚಟುವಟಿಕೆ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಈ ಭಾರತ ದೇಶದ ಒಂದು ಆರ್ಥಿಕತೆ ವ್ಯವಸ್ಥೆ ಕೂಡ ಮುಂದೆ ತರಂಥ ಒಂದು ವ್ಯವಸ್ಥೆ ಆಗುತ್ತೆ ಮತ್ತು ಸಬಲರು ಮತ್ತು ಸಮಾನತೆ ಮತ್ತು ಆರ್ಥಿಕತೆಯಿಂದ ಅವರು ಮುಂದುವರಿತಾರೆ ಅಂತೇಳಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಈ ಪಿ ಟಿ ಸಿ ಎಲ್ ಕಾಯ್ದೆ ಜಾರಿಗೆ ತರ್ತಾರೆ. ಆದರೆ ಒಂದು ಕಡೆ ಶಾಸಕಾಂಗ, ಒಂದು ಕಡೆ ಕಾರ್ಯಾಂಗ, ಒಂದು ಕಡೆ ನ್ಯಾಯಾಂಗಗಳಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಎಲ್ಲೋ ಒಂದು ಕಡೆ ಅನ್ಯಾಯ ಆಗ್ತಾನೆ ಬರ್ತಾ ಇದೆ. ಶಾಸಕಾಂಗ ಮತ್ತು ಕಾರ್ಯಾಂಗ ಎಲ್ಲೋ ನ್ಯಾಯ ಕೊಡುತ್ತೆ ಅಂತಿದ್ರೆ ಈಗ ನ್ಯಾಯಾಲಯ ನ್ಯಾಯಾಲಯಗಳು ಕೂಡ ಕೂಡ ದಲಿತರ ವಿರುದ್ಧ ಒಂದು ವಿರುದ್ಧ ತೀರ್ಪುಗಳು ಮೂಡಿ ಬರ್ತಾ ಇದೆ ನ್ಯಾಯಾಲಯಗಳಲ್ಲಿ. ಹಾಗಾಗಿ ಬಹುಶಃ ಮುಂದಿನ ದಿನಗಳಲ್ಲಿ ಪಿ ಟಿ ಸಿ ಎಲ್ ಕಾಯ್ದೆ ಜಾರಿ ವಿಚಾರವಾಗಿ ಪ್ರಜಾ ವಿಮೋಚನ ಚಳುವಳಿ ತೀವ್ರತರವಾದಂತಹ ಹೋರಾಟಗಳನ್ನು ಮಾಡಬೇಕಂತ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ. ಮಾನ್ಯ ಕರ್ನಾಟಕ ಸರ್ಕಾರ ಮೊನ್ನೆ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಕೂಡ ಸಹ ನಾವು ನಾವು ಭೇಟಿ ಮಾಡಿ ಪಿ ಟಿ ಸಿ ಎಲ್ ಕಾಯ್ದೆ ಜಾರಿ ಬಗ್ಗೆ ನಾವು ಈಗಾಗಲೇ ಅವರಿಗೆ ಒಂದು ಮನಸೆಳೆತವನ್ನು ಮಾಡಿದ್ದೀರಿ. ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು, ದಲಿತ ಸಮುದಾಯದ ಮುಖಂಡರುಗಳೆಲ್ಲ ಸೇರಿ ಏನು S C P T S P ಏನು ದಲಿತ ಸಮುದಾಯಕ್ಕೆ ಮೀಸಲಿಟ್ಟಿರುವಂತಹ ಹಣನ ಈ ಪಿ ಟಿ ಸಿ ಎಲ್ ಕಾಯ್ದೆ ಜಾರಿ ಪಿ ಟಿ ಸಿ ಎಲ್ ಕಾಯ್ದೆಯು ಕೂಡ ಸುಪ್ರೀಂ ಕೋರ್ಟಿಗೆ ಹಿರಿಯ ತಜ್ಞರನ್ನ, ಕಪಿಲ್ ಸಿಬಲ್ ಅಂತ ನ್ಯಾಯ ನ್ಯಾಯಾಧೀಶರನ್ನ, ನಾರಿಮನ್ ಅಂತ ನ್ಯಾಯಾಧೀಶರನ್ನ, ವಕೀ ವಕೀಲರ ವಕೀಲರನ್ನ ನೇಮಕ ಮಾಡಿ ಸುಪ್ರೀಂ ಕೋರ್ಟಲ್ಲಿ ಒಂದು ಮೇಲ್ಮನವಿ ಸಲ್ಲಿಸಿ ಏನು ನಿಕ್ಕಂಟಿ ರಾಮಲಕ್ಷ್ಮಿ ಏನು ಈ ಪ್ರಕರಣ ಎರಡ್ ಸಾವಿರದ ಹದಿನೈದರಲ್ಲಿ ಬಂದು ದಲಿತರ ವಿರುದ್ಧ ತೀರ್ಪುಗಳು ಬರ್ತಾ ಇರೋಂಥ ಪ್ರಕರಣದ ಮೇಲೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ರಾಜ್ಯ ಸರ್ಕಾರ ಒಂದು ಮೇಲ್ಮನವಿ ಸಲ್ಲಿಸಿ ಅಲ್ಲಿ ನಮಗೆ ತಡೆಯಾಜ್ಞೆ ತಂದು ನಿಕ್ಕಂಟಿ ರಾಮಲಕ್ಷ್ಮಿ ಒಂದು ಪ್ರಕರಣದ ಮೇಲೆ ತಡೆಯಾಜ್ಞೆ ತಂದು ದಲಿತ ಸಮುದಾಯಗಳು ಏನಿವತ್ತು ಅಸ್ಪೃಶ್ಯತೆ ಮತ್ತು ಜಾತಿ ವ್ಯವಸ್ಥೆಯಲ್ಲಿ ಈಗಲೂ ಕೂಡ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಎಪ್ಪತ್ತೇಳು ವರ್ಷ ಆದರೂ ಕೂಡ ಇಲ್ಲಿ ಜಾತಿ ವ್ಯವಸ್ಥೆ ಅಸ್ಪೃಶ್ಯ ವ್ಯವಸ್ಥೆ ತಾಂಡು ಹೊಡ್ತಾ ಇರೋದ್ರಿಂದ ನಮಗೆ ಅಲ್ಲಿ ಮೇಲ್ಮನವಿ ಸಲ್ಲಿಸಿ ನಮಗೆ ತಡೆಯಾಜ್ಞೆ ತಂದು ಈ ಪ್ರಕರಣಕ್ಕೆ ಕೊಟ್ಟಾಗ ನಮಗೆಲ್ಲೋ ದಲಿತ ಸಮುದಾಯಗಳಿಗೆ ಎಲ್ಲೋ ಒಂದು ಕಡೆ ಮತ್ತೆ ಜೀವನೋಪಾಯ ಚಟುವಟಿಕೆ, ಕೃಷಿ ಚಟುವಟಿಕೆಗಳಲ್ಲಿ ಮತ್ತು ಈ ಸಾಮಾಜಿಕ ಆರ್ಥಿಕ ಸ ಮತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ಮುಂದುವರಿಯಲು ನಮಗೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಏನಾದರೂ ರಾಜ್ಯ ಸರ್ಕಾರ ಇದನ್ನು ಮಾಡಿಲ್ಲ ಅಂದರೆ ನಾವು ಪ್ರಜಾ ವಿಮೋಚನ ಚಳುವಳಿ ರಾಜ್ಯ ಸಮಿತಿಯಿಂದ ಉಗ್ರತನವಾದಂಥ ತೀವ್ರತರವಾದಂಥ ಹೋರಾಟಗಳನ್ನು ಹೋಬಳಿವಾರು, ತಾಲೂಕುವಾರು, ಜಿಲ್ಲಾವಾರು ಮತ್ತು ರಾಜ್ಯವಾರು ನಾವು ತೀವ್ರತರವಾದ ಹೋರಾಟಗಳನ್ನು ಮಾಡ್ತೀವಿ ಅಂತ ಹೇಳ್ತಾ ನನ್ನ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಪ್ರಜಾ ವಿಮೋಚನ ಚಳುವಳಿ ವತಿಯಿಂದ ಏನು ಈ ಪಿ ಟಿ ಸಿ ಎಲ್ ಕಾಯ್ದೆ ವಿಚಾರವಾಗಿ ದಲಿತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ವಿಚಾರವಾಗಿ ನಾವು ಈಗಾಗಲೇ ಹೋರಾಟಗಳನ್ನು ಕೈಗೆತ್ತಿಕೊಂಡಿದ್ದೀವಿ. ಈ ಒಂದು ಹೋರಾಟದಲ್ಲಿ ಮುಖ್ಯವಾಗಿ ನೆಕ್ಕಂಟಿ ರಾಮಲಕ್ಷ್ಮಿ ಪ್ರಕರಣ ಏನಿದೆ, ಆ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಆದ ನಂತರ ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಘನ ಕರ್ನಾಟಕ ಸರ್ಕಾರ ಸ ದಲಿತರ ಪರವಾಗಿ ಒಂದು ಕಾಯ್ದೆಯನ್ನು ಮಾಡುತ್ತೆ. ಆ ಕಾಯ್ದೆ ಮಾಡಿದಾಗಲೂ ಸಹ ಇಲ್ಲಿನ ನ್ಯಾಯಮೂರ್ತಿಗಳು ಅದರ ವಿರುದ್ಧವಾಗಿ ಆದೇಶಗಳನ್ನು ಕೊಡ್ತಾರೆ. ಆ ಆದೇಶದಲ್ಲೂ ಸಹ ನಮ್ಮ ಕಾಯ್ದೆ ವಿಚಾರವಾಗಿ ವಿಧೇಯಕ ಏನಾಗಿದೆ, ಪಿ ಟಿ ಸಿ ಎಲ್ ಕಾಯ್ದೆ ವಿಧೇಯಕ, ಆ ವಿಧೇಯಕ ವಿಚಾರವಾಗಿ ಸಿಂಗಲ್ ಬೆಂಚಲ್ಲಿ ಪೆಂಡಿಂಗ್ ಇದೆ ಅಂತ ಹೇಳ್ತಾರೆ. ಅದಾದ ನಂತರದಲ್ಲಿ ಪಿ ಟಿ ಸಿ ಎಲ್ ದಲಿತರ ಪರವಾಗಿ ಮೆರಿಟ್ ಇರ್ತಕ್ಕಂಥ ಕೇಸುಗಳನ್ನು ಸು ಸರಿಸುಮಾರು ಒಂದೂವರೆ ಸಾವಿರ ಕೇಸುಗಳು ಇದುವರೆಗೂ ಬಾಕಿ ಇದೆ. ಅದಕ್ಕೆ ಆ ಬಾಕಿ ಇರೋದಕ್ಕೆ ಮೂಲ ಕಾರಣ ಏನು ಹೇಳ್ತಾರೆ ಅಂದರೆ, ಇವರು ಏನು ವಿಧೇಯಕಕ್ಕೆ ಅಪೀಲ್ ಹೋಗಿದ್ದಾರೆ, ಅಪೀಲ್ ಪೆಂಡಿಂಗ್ ಇರೋದ್ರಿಂದ ಮಾಡ್ತಾ ಇಲ್ಲ. ಆದರೆ ನಮ್ಮ ವಿರುದ್ಧವಾಗಿ ಆದೇಶಗಳನ್ನು ಭಾಳ ತ್ವರಿತ ರೀತಿಯಲ್ಲಿ ಕೆಲವೇ ದಿನಗಳಲ್ಲಿ ನೂರಾರು ಪ್ರಕರಣಗಳನ್ನು ನಮ್ಮ ವಿರುದ್ಧವಾಗಿ ಮಾಡ್ತಿದ್ದಾರೆ.
ಇದು ಎಲ್ಲ ಒಂದು ಕಡೆ ನಮಗೆ ನ್ಯಾಯಾಂಗದ ಮೇಲೂ ಸಹ ಸಂಶಯ ಮೂಡಿ ಬರ್ತಾ ಇದೆ. ನ್ಯಾಯಾಂಗ ವ್ಯವಸ್ಥೆ ಎಲ್ಲಿ ಕಾರ್ಯಾಂಗದಲ್ಲಿ ಅಧಿಕಾರಿಗಳು ನಮ್ಗೆ ಸಹಾಯ ಮಾಡೋದಿಲ್ಲ. ನಮ್ಮ ದಲಿತ ಸಮುದಾಯದಲ್ಲಿ ಗೆದ್ದು ಬಂದಂಥ ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ನಮ್ಮ ಸಮುದಾಯವನ್ನು ಕಡೆಗಣಿಸ್ತಾ ಇದ್ದಾರೆ. ಶಾಸಕಾಂಗ, ಕಾರ್ಯಾಂಗ ಎಲ್ಲರಲ್ಲೂ ನ್ಯಾಯ ಸಿಗ್ತಾ ಇಲ್ಲ. ನ್ಯಾಯ ಕೊಡಿ ಅಂತೇಳಿ ನ್ಯಾಯಾಂಗಗಳಲ್ಲಿ ಹೋದಾಗೂ ಸಹ ನ್ಯಾಯಾಂಗ ನ್ಯಾಯಮೂರ್ತಿಗಳು ಈ ರೀತಿ ವಿರುದ್ಧವಾಗಿ ಏನೋ ಒಂದು ನ್ಯಾಯ ಸಿಗುತ್ತೆ ಅನ್ನೋ ಪ್ರಕರಣದಲ್ಲೂ ಸಹ ನಮ್ಗೆ ನ್ಯಾಯ ಕೊಡ್ತಾ ಇಲ್ಲ ಅನ್ನೋದಾದರೆ ನ್ಯಾಯಾಂಗದ ಮೇಲೆ ನಮಗೆ ಸಂಶಯ ಮೂಡ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ರಾಜ್ಯಾದ್ಯಂತ ಹಲವಾರು ಹೋರಾಟಗಳನ್ನು ಹಮ್ಮಿಕೊಂಡಿದ್ದೀವಿ. ವಿವಿಧ ಕಾ ಇದು ನಿರಂತರವಾಗಿ ಹೋರಾಟಗಳನ್ನು ಮಾಡ್ತಾ ಮಾಡಬೇಕಂತ ತೀರ್ಮಾನ ಮಾಡಿಕೊಂಡು ಈಗಾಗಲೇ ಐದನೇ ತಾರೀಕು ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಸಹ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. ಆರನೇ ತಾರೀಕು ರೆವಿನ್ಯೂ ಮಿನಿಸ್ಟ್ರು, ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಸಹ ಗಮನ ಸೆಳೆದಿದ್ವಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ಎಲ್ಲ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲೂ ಸಹ ನಾವು ಹೋರಾಟಗಳನ್ನು ಹಮ್ಮಿಕೊಂಡು ಸರ್ಕಾರದ ಏನು ಸಚಿವರಿದ್ದಾರೆ ಅವ್ರಿಗೂ ಮನೆಗಳ ಭೇಟಿ ಮಾಡಿ ಅವ್ರಿಗೆ ಮುತ್ತಿಗೆ ಹಾಕೋಕೆ ಮುಂದಿನ ದಿನಗಳಲ್ಲಿ ಇದನ್ನು ಫ್ರೀಡಮ್ ಪಾರ್ಕ್ನಲ್ಲೂ ಸಹ ಒಂದು ದೊಡ್ಡ ಹೋರಾಟ ಮಾಡಬೇಕಂತ ತಿಳ್ಕೊಂಡಿದ್ದೀವಿ. ಹಾಗಾಗಿ ತಮ್ಮ ಮುಖಾಂತರ ನಾವು ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿ ಮಾಡೋದೇನೆಂದರೆ, ಆದಷ್ಟು ಬೇಗ ನೀವು ಈ ಒಂದು ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ಗೆ ನೀವು ಪ್ರಕರಣವನ್ನು ಹೂಡಿ ಒಂದು ಲೀಗಲ್ ಸೆಲ್, ಲೀಗಲ್ ಕಮಿಟಿಯನ್ನು ಮಾಡಿ ಅಲ್ಲಿ ನಮಗೆ ಈ ಒಂದು ಏನೀಗ ನಮ್ಮ ವಿರುದ್ಧವಾಗಿ ಆಗಿರ್ತಕ್ಕಂಥ ಆದೇಶಗಳಿಗೆ ತಡೆಯಾಜ್ಞೆಯನ್ನು ಕೊಡಿಸಿ ದಲಿತರಿಗೆ ನ್ಯಾಯ ಕೊಡಿಸ್ಬೇಕಂತ ತಮ್ಮ ಮೂಲಕ ಕೇಳ್ಕೊತಾ ಇದ್ದೀವಿ. ಜೈ ಭೀಮ್.
ಅವರಿಗೆ
ಜಯವಾಗಲಿ, ಜಯವಾಗಲಿ.
ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ,
ಜಯವಾಗಲಿ, ಜಯವಾಗಲಿ.
ಈ ದೇಶದ ಎರಡನೇ ಸೂರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪಿಟಿಸಿಎಲ್ ಕಾಯ್ದೆ,
ಜಯವಾಗಲಿ, ಜಯವಾಗಲಿ.
ಜಾರಿಯಾಗಲಿ, ಜಾರಿಯಾಗಲಿ,
ಪಿಟಿಸಿಎಲ್ ಕಾಯ್ದೆ, ದಲಿತರ ಪರ ಪಿಟಿಸಿಎಲ್ ಕಾಯ್ದೆ, ದಲಿತ ಪರ ಪಿಟಿಸಿಎಲ್ ಕಾಯ್ದೆ.
ಜಾರಿಯಾಗಲಿ.
ಜಾರಿಯಾಗಲಿ.